ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತು ನಾನು ಮನೆ ಹಿಂದ್ಗಡೆ ಬಂದ ವ್ಲಾಗ್ ಮಾಡಾಕತ್ತೀನಿ ನೋಡ್ರಿ. ಯಾಕಂದ್ರೆ ಇಲ್ಲಿ ಗಿಡದಾಗ ಪ್ಯಾರ್ಲಕಾಯಿ ಭಾಳ ಆಗ್ಯಾವ. ಇದು ನಾವೇನು ಹಚ್ಚಿದ ಗಿಡ ಅಲ್ಲಿದ ತಾನ ಬೀಜ ಹುಟ್ಟಿ ಗುಬ್ಬಿ ಎತ್ತಿ ತಿಂದಿರ್ತಾವೆ, ಇಲ್ಲಾಂದ್ರೆ ನಾವು ತಿಂದು ಹೋಗ್ದಿದ್ದು, ನೀರಿಗೆ ಹರ್ಕೊಂಬಂದಿದ್ದು. ಇಲ್ಲಿ ತಾನ ಬೀಜ ಹುಟ್ಟಿ ಕಾಯಿಗ ಫಲ ಕೊಡಾಕತೈತಿ ನೋಡ್ರಿ. ಎಷ್ಟು ಖುಷಿ ಆಕೈತಿಲ್ಲ ಒಂದು ನಾವು ಹಚ್ಚಿದ ಗಿಡ ಫಲ ಕೊಡಕತ್ತಂದ್ರೆ ಅದು ಇನ್ನೂ ಡಬಲ್ ಖುಷಿ ಇರ್ತೈತಿ. ತಾನಾಗಲೇ ಬಿದ್ದು ನೀರು ಹಾಕಿದ್ವಿ. ಆಮ್ಯಾಗ ನಮ್ಮ ಮನೆಯವ್ರು ಇದಕ್ಕೆ ಇಲ್ಲಿ ನೀರು ಹಾಸ್ತಿದ್ರಲ್ಲ, ಅದಕ್ಕೆ ನೀರು ಬಿಡೋದು, ನೀರು ಹಾಕೋದು ಎಲ್ಲನೂ ಮಾಡ್ತಿದ್ರು. ಯಾಕಂದ್ರೆ ಒಂದು ಗಿಡಕ್ಕೆ ನೀರು ಭಾಳ ಮುಖ್ಯವಾಗಿ ಬೇಕಾ ಬೇಕಾ ಗಿಡ ಬೆಳಿಬೇಕಾದ್ರೆ. ಇಲ್ಲಿ ಇನ್ನೊಂದು ಏನಂತಂದ್ರೆ, ನಾವು ಜಾಸ್ತಿ ಹಣ್ಣುಗಳನ್ನು ತಿಂತೇವಂತ ಅನ್ನೋದಕ್ಕಿಂತ ಭಾಳ ಇಲ್ಲಿ ಗುಬ್ಬಿ ಪಕ್ಷಿಗಳು ಇರ್ತಾವಲ್ಲ, ಇನಿಚಿ ಮತ್ತು ಪಕ್ಷಿಗಳು, ಅವು ಭಾಳ ತಿಂತಾವೆ. ಇನ್ನು ಬ್ಯಾಸ್ಗೆ ಟೈಮಲ್ಲಿ ಹಣ್ಣಿನ ಗಿಡಗಳಂತ ಎಲ್ಲ ಥರದ ಗಿಡಗಳಂತ ಇರೋದಿಲ್ಲಿ ನಮ್ಮ ತೋಟದಾಗ ಜಾಸ್ತಿ. ಇವು ಪ್ಯಾರ್ಲೆ ಗಿಡಗಳು, ಜವಾರಿ ಗಿಡಗಳು ಇವು, ಹೈಬ್ರಿಡ್ ಹೈಬ್ರಿಡ್ ಅಲ್ಲ. ಇದರಲ್ಲಿ ಒಂದು ಶ್ರೀಗಂಧ ಹುಟ್ಟೈತಿ. ಶ್ರೀಗಂಧಕ್ಕೆ ಹೆಂಗಂತಂದ್ರೆ ಇದು ಕಾಡಲ್ಲಿ ಬೆಳೆಯೋದಲ್ಲ. ಇದು ನೋಡಿರಿ, ಇದು ತಾನೇ ಹುಟ್ಟೈತಿ. ಇದು ನಾವೇನು ಹುಟ್ಟಿಸಿಲ್ಲ, ನಾವೇನು ಬೆಳೆಸಿಲ್ಲ. ಸ್ಟ್ರೇಟ್ ಹಿಂಗೇನಾದ್ರು ಸಪೋರ್ಟಿಗೆ ಇತ್ತಂದ್ರೆ ಫುಲ್ಲು ಸ್ಟ್ರೇಟಾಗಿ ಹೋಗ್ಬಿಡ್ತೈತೆ ಅದು. ಹಂಗಲ್ಲಿ ಮನೆ ಮುಂದೆ ಕರ್ಬೇವಿನ ಗಿಡ ಐತಿ. ಆ ಕರ್ಬೇವಿನ ಗಿಡದೊಳಗೂ ಒಂದು ಶ್ರೀಗಂಧ ಹುಟ್ಟೈತಿ. ಅದನ್ನು ಹೇಳಿದ್ನಿಲ್ಲ, ಗುಬ್ಬಿ ಪಕ್ಷಿಗಳು ಅವ್ನ ತಿಂದ ಮತ್ತೊಂದು ಕಡೆ ಬೀಜನ ಹಾಕಿದಾಗ ನೀರು ಇದ್ದು ಅಂದ್ರೆ ಅದು ಅಲ್ಲೇ ಬೆಳೆದು ಬಿಡ್ತೈತಿ. ಈಸಿಯಾಗಿ ಬೆಳಿತೈತಿ, ಮಸ್ತ್ ಬೆಳಿತೈತಿ. ಶ್ರೀಗಂಧ ಗಿಡ ಮಸ್ತ್ ಮಸ್ತ್. ಅದ್ರ ಇದ್ರೊಳಗನ ಈ ಪ್ಯಾರ್ಲ ಅಲ್ಲಿ ಕಾಣಿಸ್ತೈತೆ ನೋಡ್ರಿ ಅದು, ಅದ್ರೊಳಗನ ಹುಟ್ಟೈತೆ ಅದು. ಈಗ ಸದ್ಯಕ್ಕೆ ಹಣ್ಣು ಹರ್ಕೊಂಡಂತ ಬರೀ ಎರಡು ಹಣ್ಣು ಅದಾವ. ಇಲ್ಲೊಂದು ಎರಡು ಮೂರೆಲ್ಲ ಇವು ತಿಂದಾವ ಇನಚಿ. ಇಲ್ಲಿ ಐತಲ್ಲ, ಇದು ಹಣ್ಣಾಗೈತಿ. ಇದು ನಾವು ಹೆರ್ಚ್ಕೊಂಡು ಉಪ್ಪು ಮತ್ತು ಖಾರ ಹಾಕೊಂಡು ತಿನ್ಬೋದು. ಒಂದು ಖಾರದ ಪೌಡರ್ ಏನು ಹಾಕ್ಕೊಳಂಗಿಲ್ಲ, ಸದ್ಯಕ್ಕೆ ಹರಿಬೇಕು ಇದನ್ನೊಂದು. ಮತ್ತು ಅಲ್ಲಿ ನೋಡ್ರಿ, ಇದು ಇವೆಲ್ಲ ಗುಬ್ಬಿ ತಿಂದಿದ್ದು. ಅಲ್ಲಿ ಮ್ಯಾಲ ಒಂದು ಅರ್ಧ ಕಾಣಿಸ್ತೈತೆ ನೋಡ್ರಿ, ಅದನ್ನ ಗುಬ್ಬಿ ತಿಂದ್ಬಿಟ್ಟಾವ. ಹಿಂಗೆ ಆಗಾಣತ್ಲೆ ತಿನ್ನಕ್ಕೆ ಶುರು ಮಾಡ್ತಾವೆ. ಕಾಯೆಲ್ಲ ಜಗ್ಗಾಗೈತಿ ಇದು, ಜಗ್ಗಿ ಅಂದ್ರೆ ಭಾಳಷ್ಟು. ಈಗ ಇಲ್ಲಿ ಒಂದೈತೆ ನೋಡಿ, ಇದನ್ನೂ ನಾವು ತಿನ್ಬೋದು ಹರ್ಕೊಂಡು. ಬಟ್ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹರ್ಕೋತೀವಿ, ಉಳ್ದಿದ್ದಲ್ಲೇ ಬಿಟ್ಬಿಡ್ತೇವೆ ನಾವು. ಇಲ್ಲಿ ಯಾರೂ ಬಂದಿಲ್ಲ. ಅಲ್ಲಿ ನೋಡ್ರಿ, ಅಲ್ಲಿ ಒಂದು ಐತಿ. ಮತ್ತು ಅಲ್ಲಿ ಮ್ಯಾಗದಾವ, ಅಲ್ಲಿ ಎರಡು ಅದಾವು, ಹಣ್ಣಾಗ್ಯಾವ. ಅಯ್ಯೋ, ಈಚೆಕಡೆಲ್ಲ ತಿಂದೇ ಇಲ್ಲ ಅಂತ ಅಂದ್ಕೊಂಡೇನೆ ಅದ ಅಂತ ನಾನು. ಇಷ್ಟು ಚಂದ ಐತಿ ಇದು, ಇದನ್ನ ಯಾಕೆ ತಿನ್ಲಾರ್ದ ಬಿಟ್ಟೈತಿ ಅಂತ. ಇಲ್ಲಿ ಕುಕ್ಕ್ಯಾವ ನೋಡ್ರಿ. ಇನ್ನು ಸ್ವಲ್ಪ ದಿನದಲ್ಲಿ ಗಿಳಿನೂ ಬರಕ್ಕೆ ಶುರು ಮಾಡ್ತಾವೆ.
ಎರಡು ಪ್ಯಾರ್ಲ್ಕಾಯಿ ಹರ್ಕೊಂಡು ನಾನು ಈಗ ಪ್ಯಾರ್ಲ್ಕಾಯಿ ತಿನ್ನೋಣಂತ ಬರ್ರಿ. ಒಂದು ಪಾರ್ಸೆಲ್ ಬಂದೈತಿ, ಬೆಂಗಳೂರಿಂದ ಬಂದಿರೋ ಪಾರ್ಸೆಲ್. ಖುಷಿ ಆಯ್ತು ನನಗೆ. ಬರೀ ನಾನು ಅಡ್ರೆಸ್ ಅಷ್ಟೇ ಕಳಿಸಿದ್ನಿ, ಅವ್ರ ಹಂಗೆ ಬೇಕಂತ ಅಂತಲೇ ಪಾಪ ಅಡ್ರೆಸ್ ಇಸ್ಕೊಂಡು ಅವ್ರು ಎಷ್ಟೆಲ್ಲ ಅವ್ರು ಸ್ವಲ್ಪ ಟೈಮ್ನ ನನಗೆ ಕೊಟ್ಟು ಪಾರ್ಸೆಲ್ ಇಲ್ಲಿವರೆಗೂ ಕಳಿಸಿದಾರ.
ಇವತ್ತಿನ ವ್ಲಾಗ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಪ್ಲೀಸ್ ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ.
ತೋರಿಸ್ತೇನೆ ನೋಡೋಣ ಬರ್ರಿ, ಆ ಪಾರ್ಸಲಲ್ಲಿ ಏನೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ಮಾಡಿ ನೋಡ್ರಿ.
3 ದಿನ ಸುಟಿ ಮಾಡಿದ್ರೆ ಇವತ್ತು ಕಬ್ಬು ಕಡ್ಯಾಕೆ ಬಂದಾರ. ಕಬ್ಬು ಕಡ್ಯಾಕತ್ತಾರ. ನಮ್ಮ ಮನೆಯವರ ಮೇವು ಆರ್ಸಾಕತ್ತಿದ್ರೆ. ಭಾಳಷ್ಟು ಜನ ಏನಿಲ್ಲ. ಹಾಗಾಗಿ ಈಗ ಈ ವರ್ಷ ನಾನು ಹೇಳಿನಿಲ್ಲ ನಿನ್ನೆ ವಿಡಿಯೋದೊಳಗೆ, ಮೇವಿಗಂತೂ ಯಾರೂ ಬರಾಕತ್ತಿಲ್ಲ. ಸಿಕ್ಕಾಪಟ್ಟೆ ಹೊಲ ತುಂಬ ಎಲ್ಲ ವಾಡ್ ಬಿದ್ದುಬಿಟ್ಟೈತಿ. ಕೆಲವ್ರು ಕೇಳ್ತಿರ್ತೀರಿ ನಿಮ್ದು ಹೊಲ ಎಷ್ಟೈತೆ ಅಂತೇಳಿ. ನಮ್ದು ಹೊಲ ಏನು ಭಾಳ ಇಲ್ಲ, ಕಬ್ಬಿರೋದು 1 ಎಕರೆ ಇರ್ಬೋದು ಅಂತ ಅನಿಸ್ತೈತಿ ಅಷ್ಟು.
ನಮ್ಮ ಯಜಮಾನ್ರ ಮೇವು ಆರ್ಸಾಕತ್ತಾರ.
1 ಎಕರೆ ಸ್ವಲ್ಪ 1 ಎಕರೆ ಮ್ಯಾಗಾಗಲಿ ಅಥವಾ 1 ಎಕರೆ ಆಗಲಿ ಅಷ್ಟು. ಇಲ್ಲಿ ಸಹಿತ ನಮ್ಮ ಮನೆಯವ್ರು ಮೇವು ಆರ್ಸಾಕತ್ತಿದ್ರೆ ಕಬ್ಬು ಕಡಿತಾರಲ್ಲ, ಕಡ್ದಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಮೇವಿಗೆ ಬಂದರೆ ಸೈಡ್ ತೆಗೆದು ಒಗಿತಾರೆ. ಮತ್ತು ಅವ್ರಿಗೆ ಮೇವಿನ ಅವಶ್ಯಕತೆ ಇಲ್ಲಲ್ಲ. ಪ್ರತಿ ವರ್ಷ ಹಂಗಂತಂದ್ರೆ ಕಬ್ಬು ಕಡಿಯೋರು ಹೊಲ್ದಾನವ್ರಿಗೆ ಒಂದೊಂದು ಪೆಂಡಿ ಕೊಟ್ಟು ಉಳ್ದಿದ್ದೆಲ್ಲ ಹಿಂಗೆ ಮಾರ್ಕೋತಿದ್ರು, 20 ರೂಪಾಯಿ 30 ರೂಪಾಯಿಗೇನೋ. ಬಟ್ ಈ ವರ್ಷ ಮೇವಿಂದ ಅವಶ್ಯಕತೆ ಇಲ್ಲ ಅಂತ ಅನಿಸ್ತೈತಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಮಳೆ ಆಕ್ಕೊಂತ ಐತಲ್ಲ, ಹಾಗಾಗಿ ದನಗಳಿಗೆ ಮೇವಿಂದ ಏನು ಚಿಂತೆ ಇಲ್ಲ. ಮೇವು ಇರಲಿಲ್ಲ ಅಂತಂದ್ರೆ ನಮ್ಗೆ ಸಹಿತ ಮೇವು ಕೊಡ್ತಿರ್ಕಿಲ್ಲ, ಹಾಗೆಲ್ಲ ಆಗ್ಬಿಡ್ತಿತ್ತು. ಈ ಸಲ ಹಾಗೇನಿಲ್ಲ.
ಪ್ರೀತಿಯಿಂದ ಕೊಡಾಕತ್ತಾರ ಒಲ್ಲೆ ಅನ್ಬಾರ್ದ.
ನಾನು ಹಂಗ ಅಂದಿದ್ನಿ. ನಾನು ಹಂಗ ಅಂದಿದ್ನ.
ನಮ್ಮ ಕಡೆ ಆ ರೂಲ್ಸ್ ಇಲ್ಲ.
ನನ್ನ ಹತ್ರ ಇಲ್ಲ ಅದು.
ಏನು ತಿಂದ್ಬಿಟ್ಟದ್ ಗಂಡ ತಿನ್ಬೇಕಂತ, ಗಂಡ ತಿಂದ್ಬಿಟ್ಟದ್ ಏನು ತಿನ್ಬಾರ್ದಂತ. ತಗೋ, ಬ್ಯಾಡ ಬಿಡು.
ಸ್ವಲ್ಪ ನಾರ್ತೈತಿ ನನ್ನ ಬಾಯಾಗ.
ನನ್ನ ಬಾಯಿ ಹೊಲಸು ನಾರ್ತತೆ ಯಪ್ಪ. ಆಮೇಲೆ ಮೊನ್ನೆ ವಿಡಿಯೋದಾಗ ಒಬ್ರ, ನೀವು ಎರಡು ಸಲ ಬ್ರಷ್ ಮಾಡ್ತೀರ, ನಿಮ್ಮ ಹಲ್ಲು ಎಷ್ಟು ಬೆಳ್ಳಗದಾವ ಅಂತ. ಸ್ಟಾರ್ಟಿಂಗಿಂದ ನನ್ನ ವಿಡಿಯೋ ಯಾವಾಗ ವೈರಲ್ ಆಗತ್ತಲ್ಲ ಆವಾಗಿಂದ ಭಾಳ ಜನ ಕೇಳ್ತಾರೆ ಪಾಪ. ನಿಮಗೆ ಈಗ ಉತ್ತರ ಸಿಗ್ತೈತೆ ನೋಡ್ರಿ. ಒಂದು ದಿನಕ್ಕೆ ನಾನು ಎರಡು ಸಲ ಬ್ರಷ್ ಮಾಡ್ಕೊಳಲ್ಲ, ಒಂದೇ ಸಲ ಬ್ರಷ್ ಮಾಡ್ಕೋತೀನಿ. ನೀವು ಅನ್ಕೊಂಡಿರಿ ಭಾಳ ಬೆಳ್ಳಗದಾವ ಅಂತೇಳಿ, ಭಾಳ ಬೆಳಗ ಇಲ್ಲ ನನ್ನ ಹಲ್ಲ. ನಾರ್ಮಲ್ ನಿಮಗೆ ಹೆಂಗದಾವಲ್ಲ ಹಂಗದಾವ, ವಿಡಿಯೋದಾಗ ಹಂಗೆ ಕಾಣಿಸ್ಬೋದೇನೋ ಮೋಸ್ಟ್ಲಿ, ನಂಗೆ ಗೊತ್ತಿಲ್ಲ.
ವಾಡಿಗೆ ಯಾರು ಬರಲಿಲ್ಲ ತುಂಬ ವಾಡಿ.
ಹಾಂ,
ವಾಡಿಗೆ ಯಾರು ಬರೋದಿಲ್ಲ ತುಂಬ ವಾಡಿಗೆ.
ಈ ಸಲ ನಮ್ಮ ಕಡೆ ಮಳೆ ಭಾಳ ಆಗಿಲ್ಲ ಅಂದ್ರೂ ಮೇವಿಗೇನು ಕೊರತೆ ಇಲ್ಲ ದನಗಳ್ದ. ಯಾರು ಮೇವಿಗೆ ಬಂದಿಲ್ಲ.
ವರ್ಷ ಮೇವಿನ ಜಗಳ.
ಜಗಳ ಮಾಡ್ತಿದ್ವಿ, ನಮ್ಮ ಮನೆಯವ್ರಿಗೆ ಮೇವು ಸಿಗ್ತಿರ್ಕಿಲ್ಲ.
ಇವು ಬಸವ್ರು ಅವರು ಆರ್ಸ್ಕೊಂಡ್ರು.
ಅವ್ರಿಗೆ ಮೇವು ಐತಿ ಈ ಸಲ, ಗೊಂಜಾಳ ಮೇವು.
ಇದು ನಮ್ಮ ನಾಲ್ಕುನೂರು ಗ್ಯಾಂಗ್ ಆಗಿದ್ರೆ ಮತ್ತೆ
ಮೇವು ಸಿಗ್ತಿರ್ಕಿಲ್ಲ ನಮ್ಗೆ.
ಒಂದೊಂದು ಪೆಂಡಿ ಅಂತಿದ್ರು.
ಊರಾಗಿನವ್ರು ಗೊತ್ತಿಲ್ಲ ಬಹುಶಃ ಕಡಿದ. ಎಲ್ಲಾರು ತೆಗೆದಕ್ಕೆ ಹೊಕ್ಕಾರಲ್ಲ, ಮೇವಿಗೆ ಯಾರು ಬರ್ಬೇಕು? ಮತ್ತು ದನಗಳನ್ನ ಕಡಿಮೆ ಹೇಳ್ಬೋದು ಬಹುಶಃ. ನಾವೀಗ ಇದಕ್ಕೆ ಗೊಬ್ಬರ ಹಾಕ್ಬೇಕು. ಇದು ಎಲ್ಲೆಲ್ಲಿ ನೆಲ ತಾಕತ್ತೈತಲ್ಲ ಅಲ್ಲಿ ಚಲೋ ಬೆಳ್ದೈತಿ. ತಾಕತ್ತಿಲ್ಲದೆ ಇರೋ ಕಡೆ ಎಷ್ಟು ಜೀ ಅನ್ನಕತ್ತ, ಸಿಕ್ಕು ಒದ್ದಾಡಕತ್ತೈತಿ. ಒಂದು 20 ಕ್ವಿಂಟಲ್ ಗೊಂಜಾಳ ಆಗ್ಬೇಕಿದ. ಆಕೈತಲ್ಲ? 20 ಕ್ವಿಂಟಲ್. ಬೆಂಗಳೂರಿಂದ ಪಾರ್ಸೆಲ್ ಬಂದದ ಅಂತ ಹೇಳಿಲ್ಲ, ಏನು ಪಾರ್ಸೆಲ್ ಬಂದೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇವೆ. ನಾನು ಸಿಕ್ಕಾಪಟ್ಟೆ ಖುಷಿ ಆಗತೈತಿ, ನೀವು ಖುಷಿ ಪಡ್ತೀರಿ ಅಂತ ಅನ್ಕೋತೀನಿ. ಇದು ಅಡ್ರೆಸ್ ಕಾಣಿಸ್ಬಾರ್ದು ನಿಂದ್ರ.
ಇಲ್ಲೇ. ರೊಟ್ಟಿ ರೊಟ್ಟಿ ಇದಾವ್ರಿ.
ನಾನು ಪನ್ನೀರು ಚಪಾತಿ ಮಾಡ್ಬೇಕಂತ ಅನ್ಕೊಂಡೆ.
ಹೌದಪ್ಪ, ಕೆಂಪು.
Thank you sister. ಇದನ್ನ ಪಾರ್ಸೆಲ್ ಇಷ್ಟು ಲಗುನ ಬಂದು ನನ್ನ ಕೈ ತಲುಪ್ತೈತೆ ಅಂತ ಅನ್ಕೊಂಡಿರ್ಕಿಲ್ಲ ನಾನು. ಪಾರ್ಸೆಲ್ ಬಂತಲ್ಲ, ಖುಷಿ ಆಕತ್ತ.
ಹೂವು ಬಳ್ಳಿನೂ ಬಂದೈತಿ.
Wow, ಓಹೋ, wow, thank you sister, thank you so much. Parcel ನೋಡಿ ಖುಷಿ ಆಯ್ತು ನನಗೆ.
ಇದೇನಿದು? ಇದನ್ನ ಎಲ್ಲಿ ಹಚ್ತಿ? ಅಲ್ಲಿ ಹಿಂದೆ ಹಚ್ಚಿದ.
ಅದ ಇದು?
ಇದು.
ಓಹೋ, ಇದು ತುಳಸಿ, ತುಳಸಿನೂ ಕೊಟ್ಟು ಕಳ್ಸ್ಯಾರ ನೋಡ್ರಿ. ತುಳಸಿ ಹೌದಿಲ್ಲ ಇದು?
ಹಿಂದೆ ಹಚ್ಚ.
ತುಳಸಿ ಅಂತ ಅನಿಸ್ತೈತಿ. ಪ್ಯಾಷನ್ ಫ್ರೂಟ್ ಹೆಂಗದ ನೋಡ್ರಿ ಪ್ಯಾಷನ್ ಫ್ರೂಟ. ನಾನು ಯಾವಾಗಲೂ ನಮ್ಮ ಅಂತೇಳಿ ಇವು ನನಗೆ ಬಂದಿರೋದು ಬೆಂಗಳೂರಿಂದ ನೋಡ್ರಿ. ಬೆಂಗಳೂರ ಒಬ್ರು ಸಿಸ್ಟರ್ ಕಳ್ಸ್ಯಾರ. ವಾವ್, ನಾನು ಆ ವಿಡಿಯೋದೊಳಗೆ ಅಷ್ಟೇ ನೋಡ್ತಿದ್ನಿ, ನಮ್ಮ ಯಾಕೆ ಹಿಂಗೆ ಆಗಂಗಿಲ್ಲ, ನಮ್ಮ ಯಾಕೆ ಹಿಂಗೆ ಆಗಂಗಿಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಕಿತ್ತು.
ಮತ್ತೆ ಏನೇನು ಕೊಟ್ಟು ಕಳ್ಸ್ಯಾರ ಅವರು ಸಿಸ್ಟರ್.
ಕುಂಕುಮ, ಅರಿಶಿನ.
ಓ, ಅರಿಶಿನ ಕುಂಕುಮ.
ಸೀರೆ ಸೀರೆ.
ನಾನು ಅನ್ಕೊಂಡಿರ್ಕಿಲ್ಲ. ದೀಪ, ಇವ ಬೀಜ.
ಹ್ಞೂ.
ದೀಪ ಕೊಟ್ಟು ಕಳ್ಸ್ಯಾರ. ಇವು ಪ್ಲೇಟ್. Thank you sister. ನಾನು ಇಷ್ಟೆಲ್ಲ ಬರ್ತೈತೆ ಅಂತ ಅನ್ಕೊಂಡಿರ್ಕಿಲ್ಲ.
ಹ್ಞೂ.
ನಾನು ಈ ಕಡೆ ಫೋನ್ ಹಚ್ತೀನಿ ಅವ್ರಿಗೆ. ಓ, ತೊಂಡೆಕಾಯಿ ಬೀಜ ಉಂಡಿಶ. ತೊಂಡೆಕಾಯಿ. ಹಾಂ, ತೊಂಡೆಕಾಯಿ ಬೀಜ ಹಿಂಗಿರ್ತಾವ ತೊಂಡೆಕಾಯಿ ಬೀಜ.
ಇದ್ರಾಗ ಹಾಕಿದೆ ಒಂದು ಕಾಯಿ.
ವಾಹ್. ಇವು ಪ್ಲೇಟ್ ನೋಡ್ರಿ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಇಟ್ಟಿಟ್ಟು ಎಷ್ಟು ಚಂದ ಅದ. ನಂಗೆ ಇಂಥ ಪ್ಲೇಟ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಕ್ಕಾವ. ನಾನು ಇದಕ್ಕೆ ಗೋಕಾಕ್ ಹೋದಾಗ ಅವ್ರ ಸಿಸ್ಟರ್ ಇಂಥವು ಬೇಕಾದ್ರೆ ಹಾಕೊಂಡು ರುಕ್ಮಿಣಿ, ನಮ್ಮ ಮನ್ಯಾಗ ಭಾಳ ಅದಾವ ಅಂತ ಹೇಳಂತಂದ್ರೆ ಒಂದು ದೊಡ್ಡದು ಬೌಲ್ ಕೊಟ್ಟಾರ. ಸಣ್ಣ ಬುಟ್ಟಿ ಅಂತಾರಲ್ಲ.
ಅವ್ರಿಕಾಯಿ ಇವು. ಅವ್ರಿಕಾಯಿ.
ಅವ್ರಿಕಾಯಿ ಎಲ್ಲವ.
ಅವ್ರಿಕಾಯಿ ಅಂದ್ರೆ ಅಲ್ಲಿ ಹಾಕಿದ್ರಲ್ಲ, ರಿಯಾಜ್ ತಂದು ಕೊಟ್ಟಿದ್ದ ಅಂಥದ್ದು ಕಾಯಿ. ಎಲ್ಲಾಪುರ ಅಂತ ಇದ್ದಿಲ್ಲ ಬ್ಯಾಸರ ಅದು.
ತೊಂಬೆಕಾಯಿ ಅಂತೇನೋ, ತೊಂಬೆಕಾಯಿ ಏನು ತೊಂಡೆಕಾಯಿ ಗೊತ್ತಾಗಲ್ತು ನಂಗದ. ಫೋನ್ ಹಚ್ಚಿ ಕೇಳ್ತೀನಿ. ಬೀಜ ತರ್ಸಂಗದ. ಹಿಂಗದ ನೋಡ್ರಿ ಬೀಜ, ಎಷ್ಟು ದೊಡ್ಡದ ನೋಡ್ರಿ ಇವ. ಕಾಣಿಸ್ತೈತಲ್ಲ? ನನ್ನ ಫೋನ್ ಒಂದು ಕೈ ಕೊಡಕತ್ತೈತಿ.
ಇವು ಏನು ಇವು?
ಅದ್ರೊಳಗೆ ಏನೋ ಮಿಕ್ಸ್ ಬೀಜ ಅದಾವ, ಬೀನ್ಸ್ ಇರ್ಬೋದೇನೋ ಮೋಸ್ಟ್ಲಿ.
ಬೀನ್ಸ್.
ಏನೇನೋ ಬೀಜ ಅದಾವ, ಜಾಸ್ತಿ ಬೀಜ. ಮತ್ತು ಅದ್ರೊಳಗೆ ಏನೈತಿ ಕೊಡಿಲ್ಲ ನೋಡು.
ಸೀರೆ. ಇವನ್ ಒಟ್ಟ ಬೀಜ ಹಾಕೋ, ಅದನ್ನ ಗಿಡ ಹಚ್ಚ ಮೊದಲು. ಇವ್ನ ಬೀಜನ ಹಾಕೋ, ಗಿಡ ಎಲ್ಲಿ ಹಚ್ತಿ? ಟೆಂಗಡಕ್ಕೆ ಹಚ್ಚ, ಹಚ್ಚಬಾರ್ದು ಮತ್ತು ಅವನು.
ಟೈಮ್ ಕಚ್ಚದಿಲ್ಲ.
ತೆಂಗಿನ ನಡು ಹಾಕ. ಮಾವಿನ ಗಿಡ ಉಳ್ದಲ್ಲ, ಅಲ್ಲಿ ನಡು ಹಾಕ. ಆ ಗಿಡಕ್ಕೆ ಆ ಗಿಡಕ್ಕೆ ಒಂದು ಕಟ್ಗೆ ಕಟ್ಟಿ ಬಿಡಾಕ ಬರ್ತೈತೆ ಬಳ್ಳಿ.
ವಾವ್, ಅರ್ಶಿನ ಕುಂಕುಮ ಮತ್ತು ಸೀರೆನೂ ಕೊಟ್ಟು ಕಳ್ಸ್ಯಾರ ನೋಡ್ರಿ. ನಾನು ಅನ್ಕೊಂಡ್ರಕ್ಕೆ ಇಲ್ಲ ಕರೇನ. ಸಾರಿ ಮಸ್ತ್ ಐತಿ. ಬ್ಲೌಸ್ ನೋಡ್ರಿ, ಇದೆಲ್ಲ ಬ್ಲೌಸ್ ಹಿಂಗೆ ಬಂದೈತಿ. ಈಗ ಯಾಕತ್ತಿ?
ನೋಡೋಣ ನಾವು.
ಸ್ವೀಟ್ ಇರ್ತೈತೆ ಅಂತ, ಇದು ಹುಳಿ ಇರಂಗಿಲ್ಲ ಅಂತ.
ಹೊಸ ಮಜ್ಜಿಗೆ ಕೊಡ್ತೀವಿ. ಎರಡು ಸೇಮ.
ಸೇಮ್ ಸ್ವೀಟ್ ನೋಡ, ಸ್ವೀಟ್ನೆಸ್ ಬರ್ತೈತೆ. ಸ್ವೀಟ್ ಐತಿ.
ಸೇಮ್. ನಮ್ಮ ಮೊನ್ನೆ ಒಬ್ಬ ಕೊಟ್ಟನೆ, ಅವ್ನು ಸೊಟ್ಟಿನ ತಿಂದ.
ಹಾಂ, ಆಯ್ತು, ಸೊಟ್ಟಿ ತಿಂತಾರನ ಅದನ್ನ?
ತಿನ್ಬೇಡ ಅನ್ಯ.
ಹ್ಞೂ.
ಅವ್ನು ಜಗ್ಗಿದ ಸೋಮಾಡ ಅಂತ ಹಿಂಗೆ ತಿನ್ನಿ.
ನೀ ಏನು ಬಗ್ಗೆ ತಿನ್ನಾಕತ್ತೀಯ ಮರಯ್ಯ? ಹುಳಿ ನಮ್ಮ ಮನೆಯವ್ರು ಹುಳಿ ಅಂದ್ರೆ ತಿನ್ನಂಗಿಲ್ಲ.
ಸ್ವೀಟ್ ಐತಿ ಇದು. ನಮ್ದು ಹುಳಿ ಭಾಳ ಐತಿ.
ಸೇಮ್ ಅಳ.
ನಮ್ದು ಬಾಯಾಗ ಇಡಂಗಿಲ್ರಿ, ಅಷ್ಟು ಸ್ವೀಟ್. ಇದು ಫ್ಲೇವರ್ ಮಸ್ತ್ ಐತಿ ಅದಕ್ಕಿಂತ. ಇದಕ್ಕೆ ನಾವು ಎಕ್ಸ್ಟ್ರಾ ಸಕ್ಕರೆ ಸೇರಿಸ್ಬೇಕಂತೇನಿಲ್ಲ, ಅದಕ್ಕೆ ಸೇರಿಸ್ಬೇಕು ನಮಗೆ. ಹೆಂಗೈತೆ ಅಂದ್ರೆ ಆರೆಂಜ್ ಇರ್ತೈತಲ್ಲ, ಆರೆಂಜ್ ಥರ ಮತ್ತು ಮೋಸಂಬಿ ಹಣ್ಣು ಆ ಥರ ಬರ್ತೈತಿ. ನಮ್ದು ಯಾಕೆ ನಮ್ದು ಅದು ಬೇರೆ ಇದು ಬೇರೆ, ಸಿಕ್ಕಾಪಟ್ಟೆ ಹುಳಿ. ಇದನ್ನ ಇಷ್ಟನ್ನು ತೆಗೆದ ಒಂದು ಬಾಟಲಲ್ಲಿ ಹಾಕಿಡ್ತೇನೆ.
ಒಂದು ಕಾಯಿ ಮೇಟ್ ಆಗ್ಬೇಕು.
ಬೀಜನ ತಿನ್ಬೋದು ಇವನ್ ಬೀಜ ಸಮೇತನ ನಾವು ಇದನ್ನ ಮಾಡ್ಕೋಬೋದು. ಇವು ಬಲ್ತಾನ ಬೀಜ ತಣ್ಣಗೈತಿ. ಎಷ್ಟಕ್ಕೊಂದು ಬೀಜ ಕೊಟ್ಟು ಕಳ್ಸ್ಯಾರ ಸಿಸ್ಟರ, ಮತ್ತು ಅಗಿನೂ ಕೊಟ್ಟು ಕಳ್ಸ್ಯಾರ ಅದ್ರ ಜೊತೆ. ಹತ್ತತಿಲ್ಲ.
ಇವತ್ತು ಹಚ್ಚಿ ಬಿಡೋದು.
ಇದನ್ನ ಕಟ್ ಮಾಡಲಿ.
ಹ್ಞೂ ಹ್ಞೂ
ತುಳಸಿ ಕೊಟ್ಟಾರಲ್ಲ,
ಎಲ್ಲ ಅಲ್ಲೇ ಹಚ್ಚ.
ತುಳಸಿ ಪೂಜೆ ಮಾಡೋಲ್ಲ ಹಚ್ಬೇಕು. ಸದ್ಯಕ್ಕೆ ತುಳಸಿ ಅಂತ ಅನಿಸ್ತೈತಿ. ಸದ್ಯಕ್ಕೆ ಇದನ್ನ ತುಳಸಿನ ನಾನು ಹಂಗ ಹಚ್ತೇನೆ ಇಲ್ಲೆಲ್ಲಾರ.
ಹ್ಞೂ
ಹೌದು, ನಾನು ಪಾಟ್ ತೊಗೊಂಬಂದ ರಾಮ್ ತುಳಸಿನ ಹಚ್ತೇನೆ. ಕೃಷ್ಣ ತುಳಸಿ, ರಾಮ್ ತುಳಸಿ ಇಲ್ಲ ಕೃಷ್ಣ ತುಳಸಿನ ನಂಗೆ ಕನ್ಫ್ಯೂಷನ್ ಆಗತೈತಿ. ಎಷ್ಟು ಚಂದ ಪ್ಯಾಕ್ ಮಾಡಿ ಕಳ್ಸ್ಯಾರ ನೋಡ್ರಿ ಸಿಸ್ಟರ್.
ಇದು ಅಗಿ ಇಲ್ಲ.
ಬೇರೆ ಏನಾರು ಇರ್ಬೋದ? ಅವ ಇದನ್ನ ಹೆಂಗೆ ಪ್ಯಾಕ್ ಮಾಡ್ಯಾರ ನೋಡ್ರಿ, ಯಾರಿಗಾದ್ರೂ ಐಡಿಯಾ ಬರ್ಬೋದ. ಹ್ಞೂ, ಬೇರೆ ಐತಿ. ಕೃಷ್ಣ ತುಳಸಿನಲ್ಲ ಇದು, ಯಾವ ತುಳಸಿ ಅಂತ ಗೊತ್ತಾಗಲ್ಲ.
ಇವನು ಬೇರೆ ಹಚ್ಚು, ಇವನು ಬೇರೆ ಹಚ್ಚು.
ಹಾಂ, ಎರಡದಾವೇನ ಇವಾಗಿ.
ಎರಡು ಕುರ್ಸಿ ಹಚ್ಚು.
ಎಲ್ಲ ಹಚ್ಚಲಿ?
ಅಲ್ಲಿ ಎರಡು ತೆಂಗಿನ ನಡು ಹಚ್ಚು. ಮಾವಿನ ಗಿಡ ಐತಿಲ್ಲ.
ಇದನ್ನ ಹೆಂಗೆ ಮಾಡ್ಬೇಕು ಗೊತ್ತನಾ? ಹಚ್ಕೊಂಡ್ ಹಚ್ಕೊಂಡ್ ಕಟ್ಗೆ ಹೋಗೋದು ಅದಕ್ಕೆ ಇದನ್ನ ಕಟ್ಟಿ ಬಳ್ಳಿ ಹಾಕ್ಬಿಡೋದು.
ಅದ ಈಗ ತೆಂಗಿನ ಗಿಡಕ್ಕೆ ಒಂದು ಕಟ್ಗೆ ಕಟ್ಟಿಬಿಡುದು, ಎರಡು ತೆಂಗಿನ ಗಿಡ ಕುಡ್ಸಿ ಒಂದು ಉದ್ದ ಅಂದ.
ಒಂದು ಇಲ್ಲೇ ಹಚ್ತೇನೆ.
ಇಲ್ಲಿ ಒಟ್ಟ ಹಚ್ಬೇಡ.
ಇಲ್ಲಿ ಇವು ಸೀತಾಫಲ ಮಾವಿನ ಗಿಡಕ್ಕೆ ಇದಕ್ಕ.
ಇಲ್ಲಿ ಬದುಕೋದಿಲ್ಲ ಈಗ ಬ್ಯಾಸಿಗೆ. ಅಲ್ಲಿ ಹಿಂದೆ ನೀರು ಹಾಕ್ತಾವ ಖರ್ಚು ಅಲ್ಲಿ ಹೇಳ್ತೀನಿ. ಹಿಂಬಂಗೆ ಅಲ್ಲಿ ಒತ್ತಾಟಿರ್ತಾವ ಇಲ್ಲಿ ಅಲ್ಲಿ.
ಇವನ್ ಎರಡಾಗಿ ಹಚ್ತೇವಿ, ಹತ್ತಾವಂತ ಅನಿಸ್ತೈತಿ. ಎರಡಕ್ಕೆ ಮೂರು ಏನೋ ಅಗಿ ಅದಾವ.
ಇಲ್ಲದ ಅದು ಬೆತ್ತ ಹರಿತ ಅಂತ ಅಲ್ಲಿ ಏನ್ ಮಾಡೋದು, ಆ ತೆಂಗಿನ ಆ ತೆಂಗಿನಕ ಉದ್ದ ಒಂದು ಕಟ್ಗೆ ಕಟ್ಟಿಬಿಡೋದು.
ಮಣ್ಣು ಹಚ್ಚಿ ಇದನ್ನ ಹಚ್ಚಿ ಹೊಳ್ಳಿ ಪೇಪರ್ ಸುತ್ತಿ ಹಿಂಗೆ ಕವರ್ನಾಗ ಹಾಕಿ ಕಳ್ಸ್ಯಾರ ನೋಡ್ರಿ. ಖುಷಿ ಆತ್ ನನಗೆ.
ಆ ತೆಂಗಿನಕ ಆ ತೆಂಗಿನಕ ಕಟ್ಗೆ ಕಟ್ಟಿಬಿಡುದು, ಲೈಫ್ ಲಾಂಗ್ ಉಳ್ದು ಬಿಡ್ತೈತಿ.
ನಾ ಒಬ್ಬಗ ಗೊತ್ತು.
ಆಕತಿ ಹಚ್ಚ, ಅವು ಒಣಗಿ ಹೋಗ ಒಣಗಿಸಿ ಬಿಡ್ತೇವೆ ನಂಗೆ.
ಇಲ್ಲ, ಇವನ್ ಬೀಜಾನು ಹಾಕು. ಬೀಜ ಒಂದು ಇದ್ರಾಗ ಹಾಕಿ ಮಾಡ್ತೀನಿ ಇವನ ಹೋಗಿ.
ಪಾಟ್ನಾಗ.
ಹ್ಞೂ.
ಇದ್ರಾಗ ಮನೆ ಕಡೆಗೆ ಹಾಕ್ಲ.
ಹ್ಞೂ, ಹಾಕಿ ಅಲ್ಲೇ ಇಟ್ಬಿಡ್ಬೇಕಾರ. ಇಷ್ಟು ನೋಡುನು ಎದ್ದು ಅಂದ್ರೆ ಅಲ್ಲಿ ಹಿಂದೆ ಹಿಂದೆ ಇಷ್ಟು ಬರೀ ಇದ ಬಳ್ಳಿನ ಹಚ್ಚಿ ಬಿಡಾಕ. ಈ ಬ್ಯಾಸಿಂದ 10 ರೂಪಾಯಿಗೆ ಒಂದು ಕಾಯಿ ತೊಗೊಂಡು ತಗೋತಾರೆ.
ನಮ್ಮ ಮನೆಯವ್ರು ಮಾರಕ್ ಹೊಂಟ್ರಿ ಈಗ.
ಹ್ಞೂ.
ಪ್ಯಾಷನ್ ಫ್ರೂಟ್ ಮಾರಕ್ ಹೊಂಟ್ರಿ ಈಗ. ಸಿಸ್ಟರ್ ಕಳ್ಸಿರೋದನ್ನ.
ಇದೊಂದು ಕಾಯಿ ಒಯ್ದು. ನೀ ಎರಡು ಮೂರು.
ನಮ್ಮ ಮನೆಯವ್ರು ಏನು ಮಾಡಾಕತ್ತಾರ ಗೊತ್ತೇನ್ರಿ? ಅಲ್ಲಿ ಅಲ್ಲಿ ನಮ್ಮ ಕಾಕಾರ ಕೊಡಾಕ್ ಹೊಂಟಾರ ಅವ್ನ.
ಏನು ಮಾಡಕ್ಕಿಲ್ಲ, ಬಿಡಾಕಿಲ್ಲ.
ಐ ತೆಗೆದು ಇಟ್ಕೋತೀನಿ ಒಂದು ಬಾಟಲ್ನಾಗ ಹಾಕಿ ತೆಗೆದಿಟ್ಟು ಫ್ರಿಜ್ನಾಗ ಇಟ್ಟಿವಿ ಅಂದ್ರೆ ನಮ್ಗೆ ಬೇಕಾದ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ದೀಪ್ ಚಂದ ಅದ ನೋಡಿ.
ಹೋಗಿ ಹಚ್ಚ ಮೊದಲು. ಹೇಳಿ ಇಟ್ಟು ಬಂದಾರ ಬಾ, ಹಚ್ಚಾರ ಹೊತ್ತಂತ ಅಡ್ಗನ.
ಹ್ಞೂ, ಬಂದು ಗಿಡ ಹಚ್ತೀನಿ ನಿಂದ್ರಿ ಈಗ. ನಾವು ಒಬ್ಬಾಕಿಗೆ ಆದ್ರೆ ಹಚ್ಚಕ್ಕೆ ಗಾವನ ಗೊತ್ತನಾಗಂಗಿಲ್ಲ, ಅದಕ್ಕೆ ಗಿಡ ಹಚ್ಚಿ ಬರ್ತೇವಿ. ಹಿಂಗವನ.
ನೀರು ತುಂಬ್ಕೊಂಡು ಹೋಗ್ತೀನಿ. ನೀರು ಅಂಬುದಿಲ್ಲ ಯಾರು ಕೂಡ ಅಲ್ಲೇ ಅದ.
ತುಳಸಿ ಎಲ್ಲಿ ಹಚ್ಚೋದು?
ಅಲ್ಲೇ ಹಚ್ಚ, ಅಲ್ಲಿ ಬೇಕಾದ
ನಾವು ತುಳಸಿನ ಹಚ್ಬೇಕಾದ್ರೆ ಪಾಟಲ್ಲಿ ಹಚ್ತೇವಲ್ಲ, ಹಚ್ಬೇಕಾದ್ರೆ ಅಭಿಷೇಕ ಎಲ್ಲ ಮಾಡಿ 1 ರೂಪಾಯಿ ಕಾಯಿನ್ ಹಾಕಿ ಕೆಳಗೆ ಒಂದು ಕಾಯಿನ್ ಇಟ್ಟು ನಾವು ಇದನ್ನು ತುಳಸಿನ ಹಚ್ಬೇಕಂತ ನಂಗೆ ನನ್ನ ಫ್ರೆಂಡ್ ಹೇಳಿದ್ದ.
ಏನು ತೆಗೆದ್ಬಿಡು, ಹತ್ತಿ ಗಿಡ ಇರ್ಲ.
ಏ, ಹತ್ತಿ ಗಿಡ ತೆಗಿ, ದೊಡ್ಡದಾದಿನ ತೆಗಿಬಾರ್ದಂತದನ. ತೆಗೆದು ಬಿಡು ವೆಂಕಟೇಶ್ ಹತ್ತಿ ಗಿಡ. ನಮ್ಮ ಮನೆ ಹೇಳಿನ ತೆಗೆದು ಬಿಡು ಅಂತೇಳಿ. ಇದು ಹತ್ತಿ ಏನು ಅಂತೀವಲ್ರಿ ನಾವು, ಆದ್ ನೋಡ್ರಿ ಇದು ತಾನ ಹುಟ್ಟಿದ್ದು. ಬಟ್ ಇಲ್ಲಿ ಅನಾಹುತ ದೊಡ್ಡದಕ್ಕೈತೆ ಅದು. ಆ ಹುಟ್ಟುದು ಹುಟ್ಟ್ಯಾವ, ಅಲ್ಯಾರು ಹುಟ್ಟಿಲ್ಲ ಆಚೆ ಕಡೆ ಹಳ್ಳದ ದಂಡಿ ನೋಡ್ದನ್. ಹಬ್ಬ ವೆಂಕಟೇಶ.
ಸಗಣಿ ಭಾಳ ಐತಿ ನನ್ನ ಕಡೆ.
ಶಗಡಿ ಬಳೈತಿ. ಶಗಡಿ ಅಂದ್ರೆ ಶಕ್ತಿ ಶಕ್ತಿ.
ಸಗಣಿ ಸಗಣಿ ಭಾಳ ಐತಿ ನನ್ನ ಕಡೆ.
ವೆಂಕಟೇಶ್, ಹಂಗ ಇಡ ಅಲ್ಲಿ ಹಳ್ಳದ ದಂಡಿ, ಅಲ್ಲಿ ತುರ್ಕಾಕ್ ಬರ್ತೈತಿ.
ಎಲ್ಲಿ ತುರುಕ್ತಿ? ಎಲ್ಲಿ ತುರುಕ್ತಿ? ತುರುಕ್.
ಹತ್ತತ್ತದ. ನೀ ಇಲ್ಲೇನು ಮಾಡಾಕತ್ತಿ ಈಗ?
ಇಲ್ಲೊಂದು ಹಚ್ಚುನು, ಅಲ್ಲೊಂದು ಹಚ್ಚುನು.
ನಾನು ಬದ್ನಿ ಗಿಡ ಇದಕ್ಕ ನಡಿ ನೀನು.
ಅದಕ್ಕೇನಾಕೈತಿ? ಮತ್ತೇನು ಹಚ್ಚು?
ಅಲ್ಲಿ ಹಚ್ಚ, ಅಲ್ಲಿ ಬಳ್ಳಿ ಹಂಗೆ ಹಬ್ಬಸಾಕ ಬರ್ತೈತಿ. ಅಷ್ಟು ಕಾಮನ್ ಸೆನ್ಸ್ ಇಲ್ಲಲ್ಲ ನಿನಗೆ.
ಅಲ್ಲಿ ಪೈಪ್ ಅದು ಒಗಿತೀವಿ.
ಪೈಪ್ ಎಲ್ಲಿ ಹೋಗೈತಿ? ಪೈಪಿನ ಬೀಳ್ತೈತ ಬಳ್ಳಿ. ತಗೋ ಒಂದು ತಕೋ, ಹಚ್ಚು. ಅಲ್ಲಿ ಹಚ್ಚ ಅಂತಂದ್ರೆ ಇಲ್ಲಿ ನಡು ಹೊಲ್ದಾಗ ಹಚ್ತಾನ.
ಅಲ್ಲಿ ದಾರಿದು ಅಲ್ಲಿ ಇಲ್ಲಿ ಹಚ್ಚಿದ್ರ.
ಅಯ್ಯ ಪುಣ್ಯಾತ್ಮ, ಇಲ್ಲಿ ಹಚ್ಚ ಬಾ, ಬಾ ಇಲ್ಲೊಂದಿಟ್ಟ ಇಲ್ಲಿ ಹಚ್ಚ ಬಾ.
ಎಲ್ಲಿ ಹಚ್ಚೋದು?
ಹಾಂ, ಇಲ್ಲಿ ಹಚ್ಚ, ಇಲ್ಲಿ ಇಲ್ಲಿ ಹಚ್ಚ.
ಎಲ್ಲಿ? ಅಲ್ಲಿ ಪೈಪ್ ಹೋಗಿತೀವಿ ಬ್ಯಾಸ್ಗೆ ತಂದು ಇಷ್ಟು.
ಪೈಪ್ ಹೋಗಿದಲ್ಲ.
ನೋಡಿದೆ.
ಕುಂತಿದ್ದೆ, ಅರ್ಬಿ ಹಾಕೊಂಡಿದ್ದ ಅಲ್ಲಿ ಫೋನ್ ಹಚ್ಚಿದ್ದಿ ಬರಾಕ್ತೀನಿ ಅಂತ. ನಾನು ಹೋಗುವ ಮಮ್ಮಿ ಬರಾಕ್ತಾನ ಅಂತಂದ.
ಆಗತೈತೆ ಐಸ್ ಕ್ರೀಮ್.
ಆಯ್ತು.
ನಾನು ಪ್ಯಾಸನ್ ಫ್ರೂಟ್ ಅವ ಏನು ಇದಲ್ಲ, ಇದ್ರೊಳಗೆ ಸ್ವಲ್ಪ ನೀರು ಹಾಕೀನಿ.
ಅವ್ನು ಏನ್ ಮಾಡ್ತೀನಿ ಇದು?
ಜ್ಯೂಸ್ ಕುಡಿದು. ಇದು ನಮ್ದಂದ ಕಟ್ ಮಾಡಾಕತ್ತೇನೆ. ಕಾಣಿಸ್ತಲ್ಲ, ಇದು ಹಿಂಗೈತೆ ನೋಡಿ ಸೇಮ್.
ಸೋರ್ತದ. ಮತ್ತೆ ಇವು ಬೇರೆ ಹಣ್ಣಾಗ್ಯಾವ ಮಮ್ಮಿ ಕಲರ್.
ಇವೊಂದಿಟ್ಟು ಹುಳಿ ಇದಾವ. ಆ ಕಲರ್ ಬೇರೆ ಅದಾವ. ತೋರಿಸ್ತೇನೆ ನಿಮಗೆ. ಇಲ್ಲಿ ಕಟ್ ಮಾಡಿಟ್ಟೇನಿ ಬೇಡ ನೋಡಿ. ಇದು ಅವ್ರ ಸಿಸ್ಟರ್ ಕಳ್ಸಿದ್ದ, ಇದು ನಮ್ಮ ಗಿಡದಾಗಿಂದ. ಇದನ್ನೂ ಒಬ್ರು ಹಿಂಗೆ ಕೊಟ್ಟಿದ್ದನ, ಇದನ್ನೂ ಒಬ್ರು ಸಿಸ್ಟರ್ ಕೊಟ್ಟಿದ್ದ. ಎರಡು ಬಳಿ ಕೊಟ್ಟಿದ್ರು ಅವ್ರ. ಚಮಚನ ತಕ್ಕೋಬೋದ, ಹಿಂಗೆ ಬೆರಳಿನ ಸಹಾಯದಿಂದ ಆದ್ರೂ ತಕ್ಕೋಬೋದ. ನಾವು ಇದನ್ನ ಜ್ಯೂಸ್ ಮಾಡಿ ಇಟ್ಟಿವಿ ಅಂದ್ರೆ ಫ್ರಿಜ್ನ್ಯಾಗ ಯಾರಾದ್ರೂ ಗೆಸ್ಟ್ ಬಂದ್ರಂದ್ರೆ ಅರ್ಜೆಂಟಲ್ಲಿ ಹಾಕಿ ಕೊಡ್ಬೋದು. ಈ ಚಳಿಗಾಲ ಬಟ್ ಬ್ಯಾಸ್ಗೆ ಟೈಮಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಆಕೈತಿ ಇದು. ನಾವು ಇವನ್ ಬೀಜ ತಕ್ಕೊಂಡ ಬೀಜ ಹಾಕಿದ್ರೆ ಹುಟ್ಟುತ್ತಾವಂತ ಒಂದು ಇದರಲ್ಲಿ ಹಾಕಿ ನೋಡ್ತೇನೆ. ಅಲ್ಲಿ ರಗಡ್ ಬೀಜ ಬಿದ್ದಾವ, ಎಲ್ಲ ಬೀಜನೂ ಹುಟ್ಟ್ಯಾವ. ಇವು ರಗಡ್ ಹಣ್ಣಾಗಿ ಇಷ್ಟು ದಿನ ಸಿಕ್ಕಾಪಟ್ಟೆ ವೇಸ್ಟ್ ಅದು. ಬಟ್ ಇವು ಒಂದು ಎಲ್ಲಿ ಎಗಿನ ಕಾಣಿಸಲ್ಲ, ಯಾಕಂತ ಗೊತ್ತಿಲ್ಲ. ಇಲ್ಲಿ ಪಾಟಲ್ಲಿ ಹಾಕಿ ಎದ್ರಾಗ ಒಂದು ಹಾಕಿ ನೋಡಿದಾಗ ಗೊತ್ತು. ಘಮ ಘಮ ಪರಿಮಳ ಬರ್ತಿರ್ತೈತಿ ಅದು. ಫ್ರೆಂಡ್ಸ್, ನಾನು ಮೊನ್ನೆ ಕಸ್ಟರ್ಡ್ ಐಸ್ ಕ್ರೀಮ್ ಮಾಡಿದ್ನಲ್ಲ, ಅದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದ್ರೊಳಗೆ 3 ಚಮಚದಷ್ಟು ಉಪ್ಪಿಟ್ಟು ತಿನ್ನೋ ಚಮಚ ಇರ್ತೈತಲ್ಲ, ಆ 3 ಚಮಚದಷ್ಟು ಪೌಡರ್ ಮತ್ತು ಹಾಲ್ನಾಗಾದ್ರೂ ಕಲ್ಸ್ಕೊಬೋದ, ಇಲ್ಲ ನೀರ್ನಾಗಾದ್ರೂ ಕಲ್ಸ್ಕೊಬೋದ. ಹಾಕಿ ಕಲ್ಸ್ಕೊಂಡೆ ನಾನು ಇದನ್ನು. ಈಗಲೇ ಬಿಸಿ ಹಾಲು ಕಾದಾವ, ಸ್ವಲ್ಪ ತಕ್ಕೋಬೇಕಿತ್ತು, ಹಾಗಾಗಿ ಇದ್ರೊಳಗೆ ಏನೂ ಹಾಕಿಲ್ಲ. ಈಗ ಸದ್ಯಕ್ಕೆ ಎಷ್ಟು ಬೇಕು ನೋಡ್ರಿ, ಕಾಣಿಸ್ತೈತಲ್ಲ, ಇದು ಇಷ್ಟು ಹಾಲದ. ಎಷ್ಟು ಬೇಕಷ್ಟ. ನಾವು ಮೊಸರು ಮಜ್ಜಿಗೆ ತಿನ್ನಂಗಿಲ್ಲಲ್ಲ, ಅದಕ್ಕೋಸ್ಕರ ಪನ್ನೀರು ಮತ್ತು ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ನಾಕತ್ತೇವಿ. ಹಾಲು ತಿನ್ನಕ್ಕೆ ಆಗಂಗಿಲ್ಲ.
ಮನೆ ಫೋನ್ ಬಂದ ಹೊರಗೆ. ಮನ್ಯಾಗ ಹೈನಿತ್ತಂದ್ರ ಹಾಲು ಮೊಸರು ಮಜ್ಜಿಗೆ ತಿನ್ಬೇಕಂತ ಅನ್ಸಂಗಿಲ್ಲ, ಇಲ್ಲದೆ ಇರುವಾಗ ತಿನ್ಬೇಕಂತ ಅನಿಸ್ತತಿ. ಕೆನಿ ಅದು ಕೆನಿ ತಗದೆ ಕೆನಿ ಬಂದಿರೋದು ಅರ್ಧ ಲೀಟ್ರ್ ಮ್ಯಾಗ ಅದಾವ ಅಂತ ಅನಿಸ್ತೈತಿ ಹಾಲು. ಸಕ್ಕರೆ ಆಗೈತೆ ನೋಡ್ರಿ.
ಬೀಸ್ ತುಂಬ್ತಾ
ನನ್ನ ಗಂಡ ಶಾಣ.
ಹೇ, ಅದೇನು ಫುಲ್ ಚೀಲ ಐತಿ, ಏನೈತಿ, ಒಂದು 10 ಕೆಜಿ ಐತಿ, ಜಪಾನ್ ತುಂಬ್ಕೊಂಡ.
ಇದು ಸ್ಟೀಲಿಂದಲ್ಲ ತಳ ಹಿಡಿತೈತಿ, ಹಿಂಗೆ ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು. ಏನಿಲ್ಲ, ಜಸ್ಟ್ ಇದನ್ನ ಹಿಂಗೆ ಸಕ್ರೆ ಎಷ್ಟು ಬೇಕು ನೋಡ್ರಿ ಅಷ್ಟು ಸಕ್ರೆ ಹಾಕೊಂಡು ಸಕ್ರೆ ಕರಗಿದ ನಂತರ ಇದನ್ನ ಹಾಕೊಂಡ ಈಗ ಹಿಟ್ಟಿನ ಪಲ್ಯ ಮಾಡ್ತಿಲ್ಲ ಹಂಗೆ ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಮುಗೀತ. ಅದು ತಣ್ಣಗಾದಿಂದ ನಾವು ಒಂದು ಡಬ್ಬಿ ಒಳಗೆ ಹಾಕಿ ಫ್ರೀಝರಲ್ಲಿ, ಫ್ರಿಜ್ ಅಲ್ಲ ಫ್ರೀಝರ್ ಒಳಗೆ ಇಟ್ರೆ ಐಸ್ ಕ್ರೀಮ್ ರೆಡಿ. ಓಕೆ, ನಿಂದು ನಾನು ನಮ್ಮ ಮನೆಯವ್ರ ಫೋನ್ ಬರಾಕತೈತಿ. ಫ್ರೆಂಡ್ಸ್, ಈಗ ಇದ್ರೊಳಗಿನ ಸಕ್ರೆ ಕರಗೈತಿ, ಇದೇನೈತಿಲ್ಲ ಇದನ್ನ ನಾನು ಹಾಕೋತೇನೆ. ಕಾಣಿಸ್ತೈತಲ್ಲ ನಿಮ್ಗೆ?
ನಾನೀಗ ಹಾಕೊಳ್ಳೋಕತ್ತೀನಿಲ್ಲ, ಹಂಗೆ ಹಾಕೊಂಡು ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಹೊತ್ತು ನಾವು ಇದನ್ನು ಕುದಿಸ್ಕೋಬೇಕು, ಜಾಸ್ತಿ ಹೊತ್ತೇನಿಲ್ಲ.
ಈಗ ನೋಡ್ರಿ ಈ ಥರ ತಿಕ್ಕಾಗಿ ಬರ್ತೈತಿ. ಪಾಕೆಟ್ ಹಾಲನ್ನು ಸೇಮ್ ಹಿಂಗೆ ಮಾಡೋದು. ಇದು ನಮ್ಮ ಗೌರಿ ಹಾಲಲ್ಲ. ನಾವು ಬೇಕಿದ್ದು ಇದ್ರೊಳಗೆ ಗೋಡಂಬಿನ ಸಣ್ಣಗೆ ಕಟ್ ಮಾಡಿ ಹಾಕೋಬೋದು. ಬಟ್ ನಾನು ಗೋಡಂಬಿ ಹಾಕಾಕತ್ತಿಲ್ಲ. ಗೋಡಂಬಿ ಅದಾವ ಮನ್ಯಾಗ, ನಂಗೆ ಯಾಕೋ ಇಷ್ಟ ಆಗಂಗಿಲ್ಲ, ಹಂಗಾಗಿ ಹಾಕಾಕತ್ತಿಲ್ಲ. ಈಗ ಇದಿಷ್ಟು ಆರ್ಲಿ, ತಣ್ಣಗಾಗಲಿ. ತಣ್ಣಗಾದ ನಂತರ ನಾನು ಇದಕ್ಕೆ ಹಾಕೋತೀನಿ. ಅದು ಪ್ಲಾಸ್ಟಿಕ್ದು ಐತಲ್ಲ ಡಬ್ಬಿ ಐತಲ್ಲ, ಅದಕ್ಕೆ ಹಾಕೋತೀನಿ. ಗ್ಯಾಸ್ ಆರ್ಸಾಕತ್ತೀನಿ ಈಗ. ನೋಡಿದಿರಲ್ಲ ಕಸ್ಟರ್ಡ್ ಐಸ್ ಕ್ರೀಮ್ ಮಾಡೋದು ಹೆಂಗಂತ ಹೇಳಿ. ನಾವು ಹೊರಗಡೆ ಏನಾದರೂ ತಿನ್ಬೇಕಾದ್ರೆ ಯಾವುದಾದ್ರೂ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ವಿಡಿಯೋನ ನೋಡಿದ್ವಿ ಅಂದ್ರೆ ಯಪ್ಪಾ ಏನು ಹೊರಗಡೆ ತಿನ್ನಬಾರ್ದಂತ ಅನಿಸ್ತೈತಿ. ಬಟ್ ಅನಿವಾರ್ಯ ಇದ್ದಾಗ ಹೋಗ್ತಿರ್ತೇವೆ, ತಿಂತಿರ್ತೇವೆ, ಬರ್ತಿರ್ತೇವೆ. ಯಾವ್ದು ಹೈಜಿನಿಕ್ಕಾಗಿ ಮಾಡಿರ್ತಾರೋ, ಯಾವ್ದು ಏನೇನು ಕುಡಿಸಿ ಮಾಡಿರ್ತಾರೋ ಮಾಡಿದವ್ರಿಗೆ ಗೊತ್ತಿರ್ತೈತಿ, ದೇವ್ರಿಗೆ ಗೊತ್ತಿರ್ತೈತಿ. ಕಣ್ಣಂದ್ರೂ ಕಂಡಿರಂಗಿಲ್ಲ, ಸುಮ್ಮ ತಿನ್ನೋದು ಬರೋದು. ಯಾವಾಗ್ಲಾದ್ರೂ ಮನ್ಯಾಗ ಹಿಂಗೆ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಖುಷಿ ಅಂತ ಅನಿಸ್ತೈತಿ. ನೋಡೋಣ. ಪನ್ನೀರ್ ಇನ್ನೊಂದು, ಹಾಂ, ನಾನು ಪನ್ನೀರ್ ಮಾಡೋದು ನಿನ್ನೆ ವಿಡಿಯೋದೊಳಗೆ ಏನು ತೋರ್ಸಿಲ್ಲ, ಇಷ್ಟು ಮಸ್ತ್ ಬಂದದ ಪನ್ನೀರ ತೋರಿಸ್ತೇನೆ ರೀ. ನಾನಿವತ್ತು ಪನ್ನೀರ್ ಮಾಡ್ಬೇಕಂತ ಅನ್ಕೊಂಡು ಪನ್ನೀರ್ ಮಸಾಲ. ಬಟ್ ಏನಾತಂದ್ರೆ ತಲೆನೋವು ಶುರು ಆಗೈತಿ, ಹಂಗಾಗಿ ಏನು ಮಾಡೋ ಆಸಕ್ತಿ ಇಲ್ಲ, ಅದಕ್ಕೋಸ್ಕರ ಬ್ಯಾಡ ಅಂತ ಕಟ್ ಮಾಡಿಟ್ಟೆ ನಾನು. ಕಟ್ ಮಾಡಿ ಕಾಣಿಸ್ತೈತಲ್ಲ, ಏನಂತಂದ್ರೆ ಒಬ್ರು ಸಿಸ್ಟರ ಇದು ನಿಂಬೆಹಣ್ಣಿನ ರಸ ಹಾಕಬಾರ್ದ, ವಿನಿಗರ್ ಹಾಕ್ರಿ ಅಂತೇಳಿ. ವಿನಿಗರ್ ಇಲ್ಲಿ ಆ ಮಾರ್ಕೆಟ್ ಈ ಮಾರ್ಕೆಟಲ್ಲಿ ಸಿಗ್ಬೋದು, ಸೂಪರ್ ಮಾರ್ಕೆಟ್ ಆ ಮಾರ್ಕೆಟಲ್ಲಿ. ಬಟ್ ನಾನು ವಿನಿಗರ್ ಯಾವತ್ತೂ ತಂದಿಲ್ಲ. ವಿನಿಗರ್ ಹುಳಿ ಬರ್ತೈತೆ ಅಂತಂದ್ರೆ ಇಲ್ಲ, ಇದ್ರ ಹುಳಿ ಬರಂಗಿಲ್ಲ. ನಮ್ಮ ಮನೆಯವ್ರನ್ನೂ ತಿಂದು ನೋಡ್ಯಾರ. ಬೇಕಾದ್ರೆ ಇವಾಗ ಲೈವಲ್ಲೇ ನಿಮ್ಗೆ ತಿಂದು ತೋರಿಸ್ತೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಒಂಚೂರು ಅಂದ್ರೆ ಒಂಚೂರು ಹುಳಿ ಇಲ್ಲ. ನಾವು ಮಾಡಿ ಫ್ರಿಜ್ನಲ್ಲಿ ಇಟ್ಕೊಂಡು ಯಾವ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು. 100% ಅಲ್ಲ, 200% ಹೊರಗೆ ನಾವು ಏನು ತರ್ತೇವಲ್ಲ ಪನ್ನೀರ್, ಅದಕ್ಕಿಂತ ಮಸ್ತ್ ಆಕೈತಿ. ನಾಳೆಗೆ ಬೇಕಂದ್ರೆ ಪನ್ನೀರ್ ಮಾಡ್ತೇನೆ ನಾನು. ಮಾಡೋದು ಆಲ್ರೆಡಿ ಶೇರ್ ಮಾಡ್ಕೊಂಡೇನಿ. ಹಂಗೆ ತಿನ್ನಕ್ಕೆ ಶಿವಕೈತೆ ಅಂತ ನೀವು ಅನ್ಬೋದ, ತಿನ್ನಕ್ಕೆ ಶಿವಕೈತಿ. ಏನು ಇರ್ತೈತೆ ಅದು ಹಾಲಿಂದಲ್ಲ, ಮಸ್ತ್ ಆಗೈತಿ. ಬಟ್ ಇದನ್ನ ಪನ್ನೀರ್ ಮಸಾಲ ಮಾಡ್ದಾಗ ತೋರಿಸ್ತೇನೆ. ಕಾಜು ಮಸಾಲ, ಕಾಜು ಕರ್ಮತಿ ಮಾಡ್ತೇವಲ್ಲ, ಸೇಮ್ ಹಂಗೆ ಸ್ವಲ್ಪ ಚೇಂಜಸ್ ಇರ್ತೈತಿ ಇದಷ್ಟು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರುಚಿ ಆಕೈತಿ. ಇದು ಐಸ್ ಕ್ರೀಮು ತಿಂದು ತಿಂದು ಖಾಲಿ ಮಾಡೇವಿ ನಾವು. ಹಾಗಾಗಿ ಅದಕ್ಕೆ ಇವತ್ತಿನ ಹಾಲಿಂದ ಐಸ್ ಕ್ರೀಮ್ ಇರಲಿ, ನಾಳೆಗೆ ಬೇಕಾರೆ ಪನ್ನೀರ್ ಮಾಡಿದ್ರೆ ಅಂತೇಳಿ. ಇನ್ನೊಂದು ಏನಂತಂದ್ರೆ ಬೆಣ್ಣೆ ಬೇಕು ನನಗೆ. ಮತ್ತು ನಮ್ಮ ಗೌರಿ ಇಳಿದು ಅದು ಹೊಳ್ಳೆ ಬೆಣ್ಣೆ ಕೊಡೋವರೆಗೂ ದೇವ್ರಿಗೆ ದೀಪ ಹಚ್ಚಕ ನಮ್ಗೆ ತಿನ್ನಾಕತಿ. ಆದರೂ ಇದನ್ನು ಮಾಡಿದೆ. ನಾಳೆ ಸಂಡೇ, ನಾಳೆ ನಮ್ಮ ಹುಡುಗರು, ನಮ್ಮ ದೇವಿ ತಿಂದಾಳಂತ. ನಿನ್ನೆ ನಾನು ಊರಿಗೆ ಹೋಗಿದ್ನಲ್ಲ, ಅವಾಗ ಸಂಜೆ ಮುಂದಿನ ಸಾಲಿಗೆ ಬಿಟ್ಟು ಹೋಗೋ ಮುಂದೆ ಅವರು ನಮ್ಮ ಊಟಲ ಎಲ್ಲಪ್ಪ ತಿಂದಿಲ್ಲ. ಹಾಗಾಗಿ ನಾಳೆ ಸುಟ್ಟಿ ಇರ್ತೈತಲ್ಲ, ಸಾಲಿಗೆ ಹೋಗ್ತಾರೆ. ಈಗ ದಿನ ಸಾಲಿಗೆ ಹೊಂಟಾರ, ಅದೊಂದು ಖುಷಿ. ಕಲಿತಾರ, ಏನು ಕಲಿತಾರ ಏನು ಬಿಡ್ತಾರ ಅದು ಸೆಕೆಂಡ್. ಒಟ್ನಲ್ಲಿ ಸಾಲಿಗೆ ಹೋಗ್ತಾರಲ್ಲ, ಸ್ವಲ್ಪ ಹೋದ್ರೆ ಏನಾದರೂ ಒಟ್ಟು ನಾಲೆಜ್ ಬೆಳಿತೈತಿ. ನಾಳೆ ಅದಕ್ಕೆ ಅವ್ರು ಇರ್ತಾರೆ, ತಿಂತಾರೆ ಅಂಥೇಳಿ ಮಾಡೀನಿ. ಒಂದಿಷ್ಟು ಹಾಲು ತೆಗೆದು ಇಟ್ಕೊಂಡೀನಿ. ನಮ್ಮ ಮನೆಯವ್ರದ್ದು ಊಟ ಕ್ಯಾನ್ಸಲ್ ಆತ, ಅದು ಫೀಲ್ ಆಗತ್ತೆ ನೋಡ್ರಿ, ಸುಮ್ಮನೆ ಹಾಲು ತೆಗೆದು ಇಟ್ಕೊಂಡು ಅಂಥೇಳಿ. ಮಧ್ಯಾಹ್ನ ಇದು ಪಲ್ಯ ಮತ್ತು ಪಲಾವ್ ಮಾಡೇನಿ, ಅದು ಐತಿ, ಅದನ್ನ ನಾನು ತಿಂದು ಬಿಡ್ತೇನೆ. ನಮ್ಮ ಮನೆಯವ್ರು ಅವ್ರಿಗೆ ಬಂತಲ್ರಿ ಚಿಕನ್ ಊಟದ್ದು, ಅವ್ರ ಊಟಕ್ಕೆ ಹೋಗ್ಕಾರ. ಇಲ್ಲೇ ಕೃಷಿದಾಗ ಏನೋ ಅಂತ ಅನಿಸ್ತೈತಿ. ಯಾರಾದರೂ ಪನ್ನೀರ್ ಟ್ರೈ ಮಾಡಿರಲಿಲ್ಲ ಅಂದ್ರೆ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ತೈತೆ ಅಂತ ಅನ್ಕೋತೀನಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you. Advance ಆಗಿ ಗುಡ್ ನೈಟ್ ಹೇಳಾಕತ್ತೀನಿ. ಗುಡ್ ನೈಟ್ ಎಲ್ಲರಿಗೂ.